ಕೇದಾರನಾಥಿಗೆ ಹೋಗಲಿಕ್ಕೆ ನಮ್ಮ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿಯಿಂದ ಕೂಡ ಒಂದು ರೈಲಿದೆ. ಆ ರೈಲಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೋಡೋ ಮೊದಲು
ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕೇದಾರನಾಥ್ ಇರೋದು ಉತ್ತರಾಖಂಡ್ ರಾಜ್ಯದಲ್ಲಿ.
ಕೇದಾರನಾಥಿಗೆ ಹತ್ತಿರದಲ್ಲಿ ಪ್ರಮುಖವಾದ ಎರಡು ರೈಲ್ವೆ ಸ್ಟೇಷನ್ಗಳಿವೆ. ಒಂದು ಹರಿದ್ವಾರ, ಇನ್ನೊಂದು ರಿಷಿಕೇಶಲ್ಲಿದೆ. ಇಲ್ಲಿಗೆ ಆ ರೈಲಿರೋದು train number zero seven three six three train number ಇದರದ್ದು. ಹುಬ್ಬಳ್ಳಿಯಿಂದ ಸೋಮವಾರ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ರೈಲು ಹೊರಡುತ್ತೆ. ಧಾರವಾಡಕ್ಕೆ ಎಂಟು ಗಂಟೆ ಐವತ್ಮೂರು ನಿಮಿಷಕ್ಕೆ ಬರುತ್ತೆ. ಮುಂದೆ ಬೆಳಗಾವಿಗೆ ಬರುವಾಗ ರಾತ್ರಿ ಹನ್ನೊಂದು ಗಂಟೆ ಆಗಿರುತ್ತೆ. ಈ ರೀತಿ ನೀವು ಸೋಮವಾರ ಹೊರಟು ಹರಿದ್ವಾರಕ್ಕೆ ಹೋಗುವಾಗ ಬುಧವಾರ ಆಗಿರುತ್ತೆ. ಬುಧವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷ ಆಗಿರುತ್ತೆ. ನೀವು ರಿಷಿಕೇಶಿಗೆ ಹೋಗೋದಾದರೆ ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ. ಒಟ್ಟು ನಲವತ್ತೊಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷಗಳ ಟ್ರೈನ್ ಜರ್ನಿ ಇರುತ್ತೆ. ಸೋಮವಾರ ಮಾತ್ರ ಈ ರೈಲಿದೆ ಸದ್ಯಕ್ಕೀಗ. ಇದೊಂದು ವಿಶೇಷ ರೈಲ್ ಆಗಿರುತ್ತೆ, ಎಲ್ಲ ಸಮಯದಲ್ಲಿ ಇರೋದಿಲ್ಲ. ಇದರ ಟಿಕೆಟ್ ದರವನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ನೀವು ಸ್ಲೀಪರ್ ಕೋಚಲ್ಲಿ ಹೋಗೋದಾದರೆ ಒಂದು ಸಾವಿರ ರೂಪಾಯಿ ಇರುತ್ತೆ ಟಿಕೆಟಿಗೆ. ಥರ್ಡ್ ಎ ಸಿ ಆದರೆ ಎರಡು ಸಾವಿರದ ಐನೂರ ನಲವತ್ತೈದು, ಸೆಕೆಂಡ್ ಎ ಸಿ ಆದರೆ ಮೂರು ಸಾವಿರದ ಆರುನೂರ ಐದು ರೂಪಾಯಿ ಆಗುತ್ತೆ. ಈ ರೈಲಲ್ಲಿ ನೀವು ಹರಿದ್ವಾರ ಅಥವಾ ರಿಷಿಕೇಶ್ನ ತಲುಪಿದ ಮೇಲೆ ಅಲ್ಲಿಂದ ಬಸ್ ಮೂಲಕ ನೀವು ಸೋನ್ಪ್ರಯಾಗ್ಗೆ ಹೋಗಿ ಬಸ್ ಟಿಕೆಟ್ನ ನೀವು ಕೂಡ ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಬೋದು. ಒಂದು ಸಾವಿರ ರೂಪಾಯಿವರೆಗೆ ಇರುತ್ತೆ. ಸೋನ್ಪ್ರಯಾಗ್ ತಲುಪಿದ ಮೇಲೆ ಅಲ್ಲಿಂದ ನೀವು ಹೋಗಬೇಕಾಗಿರೋದು ಗೌರಿಕುಂಡ್ ಅಂತ ಇದೆ. ಅಲ್ಲಿಗೆ ನೀವು ಜೀಪಲ್ಲಿ ಹೋಗ್ಬೋದು. ಶೇರಿಂಗ್ ಜೀಪಲ್ಲಿ ಹೋಗ್ಲಿಕ್ಕೆ ಒಂದು ಐವತ್ತು ರೂಪಾಯಿ ಆಗುತ್ತೆ. ಗೌರಿಕುಂಡಿಂದಲೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಅಲ್ಲಿಂದ ನೀವು ನಡ್ಕೊಂಡೇ ಹೋಗಿ ಕೇದಾರನಾಥ ತಲುಪ್ಬೋದು. ಈ ರೀತಿಯಲ್ಲಿ ನೀವು ಕರ್ನಾಟಕದಿಂದ ಕೇದಾರನಾಥಿಗೆ ಹೋಗ್ಬೋದು. ಇನ್ನು ಈ ರೈಲು ರಿಟರ್ನ್ ಯಾವಾಗಿದೆ ಅನ್ನೋದ್ರ ಬಗ್ಗೆ ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ. ಅಲ್ಲಿಂದ ಗುರುವಾರ ಬೆಳಿಗ್ಗೆ ಏಳು ನಲವತ್ತೈದಕ್ಕೆ ಹೊರಡುತ್ತೆ ಹರಿದ್ವಾರದಿಂದ. ಹುಬ್ಬಳ್ಳಿಗೆ ಸಂಜೆ ಆರು ಮೂವತ್ತಕ್ಕೆ ಬರುತ್ತೆ ಶನಿವಾರ. ಗುರುವಾರ ಹೊರಟು ಶನಿವಾರ ಬಂದು ತಲುಪ್ಬೋದು. ಈ ರೈಲಲ್ಲಿ ನೀವು ಹೋಗಿ ಬರ್ಬೋದು.
ನೀವು ಕೇದಾರನಾಥಿಗೆ ಹೋಗ್ತೀರಾ ಅಂದರೆ ಯಾತ್ರಾ ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೊಳ್ಳಿ. ಯಾತ್ರಾ ರಿಜಿಸ್ಟ್ರೇಷನ್ ಮಾಡಲೇಬೇಕು. ನಾವಿಲ್ಲಿ ವೆಬ್ಸೈಟ್ನೇ ಕೊಟ್ಟಿದ್ದೇವೆ. ಉಚಿತವಾಗಿರುತ್ತೆ, ಏನು ಕೂಡ ಚಾರ್ಜಸ್ ಇರೋದಿಲ್ಲ. ಇದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೇವೆ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಹೋಗಿ ನೋಡ್ಬೋದು ನೀವು. ಇನ್ನು ರೂಮ್ಗಳ ಬುಕ್ಕಿಂಗ್ಗೆ ಕೂಡ ನಾವು ವೆಬ್ಸೈಟ್ನ ಕೊಟ್ಟಿದ್ದೇವೆ. ಇದು ಜಿ ಎಂ ವಿ ಎನ್ ಅಂತ ಇದೇ ವೆಬ್ಸೈಟಲ್ಲಿ ಮಾಡ್ಬೋದು. ಕೇದಾರನಾಥ್ ಹತ್ರದಲ್ಲಿ ಕೂಡ ಇವರದ್ದೇ ಟೆಂಟ್ಗಳಿದ್ದಾವೆ. ಇನ್ನು ಹೆಲಿಕಾಪ್ಟರ್ ಬುಕ್ಕಿಂಗ್ ಮಾಡಬೇಕಂದ್ರೆ ನಾವಿಲ್ಲಿ ಕೂಡ ವೆಬ್ಸೈಟ್ನ ಕೊಟ್ಟಿದ್ದೇವೆ. ಇದೇ ವೆಬ್ಸೈಟಲ್ಲೇ ಮಾಡಿ. ತುಂಬಾ ಫೇಕ್ ವೆಬ್ಸೈಟ್ಗಳಿರುತ್ತೆ, ಹಾಗಾಗಿ ಕರೆಕ್ಟಾಗಿ ನೋಡಿಕೊಂಡು ಬುಕ್ಕಿಂಗ್ ಮಾಡ್ಕೊಳ್ಳಿ. ಕೇದಾರನಾಥ್ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡಲಿದ್ದೇವೆ, ಹಾಗಾಗಿ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ.